Hi hello friends, welcome back to my channel. ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಧನಿಯಾ ಪೌಡರ್ ಮಾಡ್ತಾಯಿದ್ದೀನಿ, Homemade dhaniya powder. ಚಿಕನ್ಗೆ ಮತ್ತು ಮಸಾಲೆ ಐಟಮ್ ಯಾವುದಾದ್ರೂ ಮಾಡಲಿ, ಅದಕ್ಕೆ ನಾವು ಈ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಸಾಂಬಾರು ಮಾಡಬಹುದು. ಸೊ ಹೇಗೆ ಮಾಡೋದು ಅಂತ ಹೇಳಿ, ಮನೆಯಲ್ಲೇ ಯಾವ ರೀತಿ ಮಾಡ್ಕೋತೀವಿ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಮಟನ್ ಸಾಂಬಾರಿಗೆ ಮತ್ತು ಕಡಲೆಕಾಳು ಸಾಂಬಾರು ಎಲ್ಲದಕ್ಕೂ ಸಹ ಯೂಸ್ ಆಗುತ್ತೆ. ಕೆಲವರು ಅಂಗಡಿಯಲ್ಲಿ ತೊಗೊಬಂದು ಮಾಡ್ತಾರೆ, ಸೊ ಅಷ್ಟು ಟೇಸ್ಟಿ ಇರಲ್ಲ ಇದು ಸಾಂಬಾರು ಪುಡಿ. ಸೊ ಹೋಮ್ ಮೇಡಲ್ಲೇ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಈಗ ಬೇಸಿಗೆ ಇದೆ ಅಲ್ವಾ, ಸೊ ಹಾಗಾಗಿ ಈ ಟೈಮಲ್ಲಿ ಮಾಡಿಟ್ಕೊಂಡ್ರೆ ನನಗೆ ತ್ರೀ ಮಂತ್ಸ್ ಇಲ್ಲ ಫೋರ್ ಮಂತ್ಸ್ ಆದರೂ ಸಹ ಯೂಸ್ ಆಗುತ್ತೆ. ನಾನಿಲ್ಲಿ ಎರಡು ಕೆ ಜಿನ ಧನಿಯಾ ತೊಗೊಬಂದಿದ್ದೀನಿ. ಹಾಗೆ ಒಂದು ಕಪ್ಪು ಅಂತಂದರೆ ಒಂದು ಟೂ ಹಂಡ್ರೆಡ್ ಗ್ರಾಮ್ ಆಗಷ್ಟು ಕಡಲೆ ಪಪ್ಪು ಅಂದರೆ ಹುರಿಗಡಲೆ, ಸೊ ಚಕ್ಕೆ ಲವಂಗ ಅದು ಸಹ ಎರಡೆರಡು ಸ್ಪೂನ್ ತೊಗೊಂಡಿದ್ದೀನಿ. ಆ ಕರಿಬೇವು ಇದನ್ನು ಒಣಗಿಸಿ ಇಟ್ಕೊಂಡಿದ್ದೆ, ಸೊ ಅದು ಸಹ ಒಂದು ಕಪ್ ತೊಗೊಂಡಿದ್ದೀನಿ. ಹಾಗೆ ಅರಿಶಿಣದ ಕೊಂಬು ಟೂ ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಇನ್ನೂ ಸ್ವಲ್ಪ ನೋಡಿಕೊಂಡು ಬೇಕಾದರೂ ಎಕ್ಸ್ಟ್ರಾ ಆದರೂ ತೊಗೋಬೋದು, ಇಲ್ಲ ಕಡಿಮೆ ಬೇಕಂತಂದರೂ ತೊಗೋಬೋದು. ಮಸಾಲೆ ಸಾಂಬಾರು ಮಾಡಬೇಕಾದ್ರೆ ನಾನಿದು ಮಸಾಲೆ ಸಾಂಬಾರು ಮಾಡಬೇಕಾದ್ರೆ ಅಷ್ಟೇ ಯೂಸ್ ಮಾಡ್ತೀನಿ. ಸೊ ಜಾಸ್ತಿ ಚಕ್ಕೆ ಲವಂಗ ಎಲ್ಲ ಫಸ್ಟಲ್ಲೇ ಯೂಸ್ ಮಾಡಿದ್ರೆ ಕಹಿ ಬರುತ್ತೆ ಸಾಂಬಾರು. ಸೊ ಹಾಗಾಗಿ ಸಾಂಬಾರು ಮಾಡಬೇಕಾದ್ರೆ ಆಗ ಸ್ವಲ್ಪ ಸ್ವಲ್ಪ ಸೇರಿಸ್ಕೊತೀನಿ. ಸೊ ಇದು ನಾನು ಬೇರೆ ಸಾಂಬಾರು ಪುಡಿ ಮತ್ತು ಬೇರೆ ಎಕ್ಸ್ಟ್ರಾ ಇದೆ, ಅದು ಬೇಳೆ ಸಾರಿಗೆಲ್ಲ ಯೂಸ್ ಮಾಡ್ತೀವಿ, ಅದನ್ನು ಸಹ ಒಂದು ದಿವಸ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನೋಡಿ, ಈ ರೀತಿ ನಾವು ಹುರ್ಕೋಬೇಕು. ಹುರ್ಕೊಂಡಿಲ್ಲ ಸರಿಯಾಗಿ ಅಂತಂದರೆ ಸ್ಮೆಲ್ ಇರುತ್ತೆ. ಸೊ ಹಾಗಂದರೆ ಹಸಿ ಸ್ಮೆಲ್ ಬರುತ್ತೆ, ಚೆನ್ನಾಗಿರಲ್ಲ ಸಾಂಬಾರೆಲ್ಲ. ಸೊ ನೋಡಿ, ಈ ರೀತಿ ಹುರ್ಕೊಳ್ಳೋಣ. ಬಿಸಿಲು ತುಂಬ ಇದೆ ಅಲ್ವಾ, ಹಾಗಾಗಿ ನಾನು ಒನ್ ಡೇ ಅಷ್ಟೇ ಒಣಗಿಸ್ಕೊಂಡಿದ್ದೆ ಇದನ್ನು. ಬಿಸಿಲು ಇಲ್ಲ ಅಂತಂದರೆ ಟೂ ಡೇಸ್ ಆದರೂ ಒಣಗಿಸ್ಕೋಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ನಾವು ಒಣಗಿಸ್ಕೊಂಡಿರ್ತೀವೋ ಅಷ್ಟು ಚೆನ್ನಾಗಿ ಪೌಡರ್ ಬರುತ್ತೆ. ಸೊ ನೋಡಿ, ನಾನು ಎಲ್ಲವನ್ನು ಸಹ ಇದೇ ಥರ ಹುರ್ಕೋತಾ ಇದ್ದೀನಿ. ಈಗ ಇದನ್ನು ಧನಿಯಾ ಹುರ್ಕೊಂಡಿದ್ದಾಯಿತು. ಈಗ ನಾನು ಹುರಿಗಡಲೆ ಲೈಟಾಗಿ ಹುರ್ಕೊಳ್ಳಿ, ತುಂಬ ಹುರ್ಕೊಳ್ಳೋದು ಬೇಡ. ಹುರಿಗಡಲೆ ನೋಡಿ ಈ ಕಲರ್ ಬಂದರೆ ಸಾಕಾಗಿರುತ್ತೆ. ಸೊ ನೋಡಿಕೊಂಡು ಉರಿ ಮೀಡಿಯಮ್ ಸೈಜಲ್ಲಿ ಇಟ್ಕೊಂಡೇ ಹುರ್ಕೊಳ್ಳಿ. ಸೊ ನೋಡಿ, ಈಗ ಆಗಿದೆ. ಈಗ ನಾನು ಚಕ್ಕೆ ಲವಂಗ ಸೇರಿಸ್ತಾ ಇದ್ದೀನಿ. ಅದನ್ನು ಸಹ ಜಾಸ್ತಿ ಹುರ್ಕೊಳ್ಳೋದು ಬೇಡ, ಲೈಟಾಗಿ ನೋಡಿಕೊಂಡು ಹುರ್ಕೊಳ್ಳಿ. ಎಲ್ಲನೂ ಅಷ್ಟೇ ಮೀಡಿಯಮ್ ಹುರಿಯಲ್ಲಿ ಹುರ್ಕೊಳ್ಳಿ. ನಾನಿದು ಅರಿಶಿಣ ಕೊಂಬು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಸ್ವಲ್ಪ ಪುಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಮಿಷಿನಲ್ಲಿ ಹಾಕಬೇಕಾದ್ರೆ ಸ್ವಲ್ಪ ನೀಟಾಗಿ ಪುಡಿ ಆಗುತ್ತೆ. ಒಂದು ಒಂದಾಗಿಯೇ ಇದ್ದರೆ ಅವರು ತೊಗೊಳಲ್ಲ. ನೋಡಿ, ಇದನ್ನು ಕರಿಬೇವು ಎಷ್ಟು ಹಸಿದಿತ್ತು ಗೊತ್ತಾ, ಬಿಸಿಲಲ್ಲಿ ಒಣಗಿಸಿರೋದ್ರಿಂದ ಎಲ್ಲ ಫುಲ್ಲು ಕಲರ್ ಚೇಂಜ್ ಆಗಿಬಿಟ್ಟಿದೆ. ಅಷ್ಟು ಬಿಸಿಲಿದೆ ಬ್ಯಾಂಗ್ಳೂರಲ್ಲಿ. ನೋಡಿ, ಅದನ್ನು ಸಹ ಒಂದು ರೌಂಡು ನೀಟಾಗಿ ಹುರ್ಕೊಳ್ಳೋಣ. ಮೀಡಿಯಮ್ ಉರಿ ಇಟ್ಕೊಂಡೇ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಇದು ಸ್ವಲ್ಪ ಸೀದೋದ್ರೂ ಸಹ ಟೇಸ್ಟ್ ಫುಲ್ ಹಾಳಾಗುತ್ತೆ. ಯಾಕಂದರೆ ಇದು ತ್ರೀ ಮಂತ್ಸು ಟೂ ಮಂತ್ಸು ಇಡ್ತೀವಲ್ವ, ಸೊ ಹಾಗಾಗಿ ಒಂದು ಸಲ ಮಾಡಿ ಇಟ್ಕೊಂಬಿಟ್ರೆ ನಿಮಗೆ ತ್ರೀ ಮಂತ್ಸ್ ಆದರೂ ಬರುತ್ತೆ. ನಾನು ಎರಡು ಕೆ ಜಿಗೆ ಮಾಡ್ತಿರೋದು. ಸೊ ನೋಡಿ, ಎಲ್ಲನೂ ಸಹ ಹುರ್ಕೊಂಡಾಯಿತು.
ಈಗ ನಾನು ಮಸಾಲೆ ಇದಕ್ಕೆ ಸೇರಿಸಿ ಒಂದು ರೌಂಡು ಮಿಕ್ಸ್ ಕೊಡೋಣ. ಸ್ವಲ್ಪ ಕೂಲಾಗಲಿ ಇದು, ಇಲ್ಲ ನೀವು ಬಿಸಿ ಇರೋ ಟೈಮಲ್ಲೇ ಬೇಕಂತಂದರೂ ಹಾಕ್ಸ್ಕೊಬರ್ಬೋದು. ಈಗ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ನಾವು ಬಿಸಿಲಿಗಿಡೋಣ. ತುಂಬ ಬಿಸಿಲಿದೆ ಅಲ್ವಾ, ಸೊ ಒಂದು ಹತ್ತು ನಿಮಿಷ ಆದರೂ ಬಿಸಿಲಿಗಿಟ್ಟು ನಾನೀಗ ಹಾಕ್ಸ್ಕೊಂಬರೋಳಕ್ಕೆ ಅಂತ ಹೇಳಿ ನೋಡಿ ಎಲ್ಲ ಒಂದು ಕವರ್ಗೆ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ ಬೇಸಿಗೆಯಲ್ಲಿ ಒಣಗಿರೋದ್ರಿಂದ. ಸೊ ಒಂದು ಕವರ್ಗೆ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ಟೀಲ್ ಯಾವುದಾದ್ರೂ ಇದ್ದರೆ ಸ್ಟೀಲ್ ಬಾಕ್ಸಲ್ಲಿ ಕಳಿಸಿ ಮಿಲ್ಲಿಗೆ, ಇಲ್ಲ ಅಂದರೆ ಅದು ಪ್ಲಾಸ್ಟಿಕಲ್ಲೆಲ್ಲ ಮಾಡಿದರೆ ತುಂಬ ಹಾಳಾಗುತ್ತೆ. ಸೊ ನೋಡಿ ಹೋಗಿ ಹಸ್ಬೆಂಡು ಹಾಕ್ಸ್ಕೊಬಂದರು. ನೋಡಿದ್ರಲ್ವ ಧನಿಯಾ ಪೌಡರು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಆ ಸಾಂಬಾರು ಸಹ ಟ್ರೈ ಮಾಡಿದೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಆ ಫಸ್ಟು ಚಿಕನ್ ಸಾಂಬಾರೇ ಮಾಡಿದ್ದೆ, ತುಂಬ ರುಚಿಯಾಗಿ ಬಂದಿತ್ತು. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ.